ಪುತ್ತೂರಿನಲ್ಲಿ ಡಿಸೆಂಬರ್ ಮೂವತ್ತ ಒಂದರಂದು ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ ನಡೆಯಲಿರುವ ಉಡುಪಿ ಪರ್ಯಾಯ ಪೀಠವೇರಲಿರುವಂತಹ ಶಿರೂರು ಸ್ವಾಮೀಜಿಗಳ ಪೌರ ಸನ್ಮಾನದ ಆಮಂತ್ರಣ ಪತ್ರ ಬಿಡುಗಡೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆಯಿತು. ಇದೇ ಸಂದರ್ಭದಲ್ಲಿ ಗೌರವ ಸಲಹೆಗಾರರಾದ ವಕೀಲರಾದ ನರಸಿಂಹ ಪ್ರಸಾದ್, ಗೌರವಾಧ್ಯಕ್ಷರುಗಳಾದ you Poovappa, doctor Suresh Puthuraya Kuntaru ಗುರುತಂತ್ರಿಗಳು, ಪ್ರಧಾನ ಕಾರ್ಯದರ್ಶಿಗಳಾದ ಉಮೇಶ್ ಕೊಡಿಬೈಲು, ಉಮೇಶ್ ನಾಯ್ಕ್, ಕೋಶಾಧಿಕಾರಿ ವೆಂಕಟರಮಣ ಕಡಬ, ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ, ಶುಭಾಶ್ರೀ ಬೆಳ್ಳಿಪಾಡಿ, ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯರು, ಬಿಜೆಪಿ ಪ್ರಮುಖರಾದ ಸಾಜಾ ರಾಧಾಕೃಷ್ಣ ಆಳ್ವ, ಹರಿಪ್ರಸಾದ್ ಯಾದವ್, ವಿದ್ಯಾಧರ ಜೈನ, ನಿತೇಶ್ ಶಾಂತಿವನ, ಶಶಾಂಕ್ ಕೋಟೆಚ್ಚ, ಭೀಮಭಟ್ಟ, ರವಿ ಆಚಾರ್ ಸಂಪ್ಯ, ಶ್ರೀರಾಮ್ ಭಟ್ಟ ಪಾತಾಜೆ, ಅನಿಲ್ ತೆಂಕಿಲ, ರವಿಶಂಕರ್ ವಿಟ್ಲ, ಅನಂತ ಪದ್ ಪ್ರಸಾದ್ ವಿಟ್ಲ, ಪ್ರಶಾಂತ್ ನೆಕ್ಕಿಲಾಡಿ, ರವಿಕುಮಾರ್ ಕಾವು, ಪ್ರಕಾಶ್ ಕೆಮ್ಮಾಯಿ, ಎವಿ ನಾರಾಯಣ, ವಿವೇಕಾನಂದ ವಿದ್ಯಾವರ್ಧಕ ಸಂಘ ಶ್ಯಾಮ್ನಗರ ಮತ್ತಿತರರು ಉಪಸ್ಥಿತರಿದ್ದರು.